ನಮ್ ಕರಿಸುಬ್ಬಣ್ಣ, ನಮ್ಮ ಹಿರಿಯ ಕಲಾವಿದ ನಿರ್ಮಾಪಕರಿದ್ದಾರೆ, ಬಾಮಗಿರೀಶ್, ಎಲ್ಲರ ಪರವಾಗಿ ನಾನು PrajwalRevanna ಅವ್ರಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ನೀನ್ ಮಾಡಿದ್ಯಾ ಗಿಟ್ಟಿದ್ಯಾ ಅದೇನು ನಾ ಹೇಳಲ್ಲ, ಬಟ್ ನಿನ್ನಿಂದ ತುಂಬಾ ತೊಂದರೆ ಆಯ್ತೈತೆ ಕಪ್ಪ. ನೀನ್ ಬಂದ್ ಬರೋ ತನಕ ಏನ್ ಗೊತ್ತಾ, ನಿಂದೇ ನ್ಯೂಸ್ ಹೊಡಿತಿರ್ತಾರೆ. ಮಳೆ ಬಂತು ಅದನ್ನು ಬಿಟ್ಬಿಟ್ರು, ಆ ನೇಹ ಹಿರೇಮಠ ಸತ್ತೋದು ಅವಳದು ಬಿಟ್ಬಿಟ್ರು, ಮೊನ್ನೆ ಯಾರೋ ಕೊಡಗುಲ್ ತಲೆ ಕಡ್ಕ ಬಂದ ಅವನು ಬಿಟ್ಬಿಟ್ರು, ಪುನಃ ಇನ್ನೇನೋ ಒಂದು ಎಲೆಕ್ಷನ್ ಸೆಕೆಂಡ್ ಫೇಸ್ ಆಯ್ತು ಅದು ಬಿಟ್ಬಿಟ್ರು. ನೀನು ಎಲ್ಲಾನು ನುಂಕಬಿಟ್ಟಿದ್ದೆ, ಸಿನಿಮಾನು ನುಂಕಬಿಡ್ತಾ ಇದೀಯಾ, ನೀನು ಅಲ್ಲಿಂದ ಬಂದ್ಬಿಡು, ಬಂದ್ಬಿಟ್ಟು ಫಸ್ಟ್ ಉತ್ತರ ಕೊಟ್ಬಿಡು. ಒಂದ್ಸಲ ಉತ್ತರ ಕೊಟ್ಟು ಎಲ್ಲಾರು ಹೊಂಟೋಗ್ರು, ದೇವ್ರು ಸತ್ಯವಾಗ್ಲೂ ನಿನ್ ವಿಚಾರಕ್ಕೆ ಬರಕಿಲ್ಲ. ನಾವು ನೀವು ಫಸ್ಟ್ ಬಂದು ಉತ್ತರ ಕೊಟ್ರು. ನಾನು ಪ್ರಮೋಷನ್ಗೆ ಅಂತ ನಟಭಯಂಕರ್ಗೆ ಪೇ ಮಾಡಿದ್ದೀನಿ, ಇದಕ್ಕೆ ಯೂಟ್ಯೂಬ್ ಮತ್ತೆ ಇದಕ್ಕೆಲ್ಲ ಯಾರಿಗೆ ಅಮೆಝಾನ್ ಹಾಕೋರಂತ ಇದಕ್ಕೆಲ್ಲ ಪೇ ಮಾಡಿದೀವಿ, ಅದು ಇನ್ಸ್ಟಾಗ್ರಾಮ್. ಗುರು ಅವ್ನ್ ಬರೋ ತನಕ ನಿನ್ ಕಂಟೆಂಟ್ ಹೋಗಲ್ಲ, ಸುಮ್ಮನೆ ಕೂತ್ಕೊ ಅಂದ್ಬಿಟ್ರು. ಎಲ್ಲ ಸ್ಟಾರ್ಗಳು ಸೆಲೆಬ್ರಿಟೀಸ್, ಒಂದ್ ನಿಮಿಷ ಇರೋಣ, ಎಲ್ಲ ಸ್ಟಾರ್ಗಳು ಸೆಲೆಬ್ರಿಟೀಸು ಕೂಡ ಪ್ರಮೋಷನ್ ಮಾಡ್ತೀವಿ ಎಲ್ಲ ನಿಲ್ಸ್ಬಿಟ್ಟವ್ರು. ಯಾಕೆಂದ್ರೆ ಅವ್ರದ್ದು ಹೋಯ್ತಾ ಇಲ್ಲ ಇವನ್ ವಿಡಿಯೋ ಮುಂದೆ ಅಂತ ಜನ ಮಾತಾಡ್ಕೋತಾರೆ. ನಾನು ನಿಂದ ಏನೂ ಹೇಳ್ತಾ ಇಲ್ಲ ಗುರುವೆ, ಬಂದು ಚಿತ್ರರಂಗದ ಪರವಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ನೀ ಎಲ್ಲಿದೆಯೋ ಬಂದ್ಬಿಟ್ಟು ಒಂದು ಉತ್ತರ ಕೊಟ್ಬಿಡು, ನೀನ್ ಮಾಡಿದೆಯೋ ಇಲ್ವೋ ಅದೇನೋ ನೀನ್ ಕೊಡೋ ತನಕ ದೇವ್ರ ಸತ್ಯವಾಗ್ಲೂ ಬಿಡಲ್ಲ, ಯಾರೇ ಸತ್ತೋಗ್ಲಿ ಪ್ರಳಯ ಆಗೋದ್ರು ಬಿಡಲ್ಲ, ನಿನ್ ನ್ಯೂಸೇ ಹೊಡಿತಾರೆ. ನೀನು ಫಸ್ಟ್ ಬಂದು ಉತ್ತರ ಕೊಟ್ಟು ನಮ್ ಸಿನಿಮಾನ ಉಳಿಸು, ಚಿತ್ರರಂಗನ ಉಳಿಸು ಅಂತ ಈ ಮೂಲಕವಾಗಿ ಚಿತ್ರರಂಗದ ಭಾಮಾ ಗಿರೀಶ್ ಅವರ ಮುಂದೆ, ಕರಿಸುಬ್ಬವ್ರ ಸಮ್ಮುಖದಲ್ಲಿ, ಹಿರಿಯ ಕಲಾವಿದರ ನೇತೃತ್ವದಲ್ಲಿ ಕನ್ನಡ ಬಾವುಟ ಹಾಕೊಂಡು ಕೇಳ್ಕೊತಾ ಇದ್ದೀನಿ. Thank you. ಈಗ ಧನ್ಯವಾದ. ಈಗ ಅಮೆಝಾನ್ ಪ್ರೈಮ್ ನಟಭಯಂಕರ ಐತೆ, ಮಿಸ್ ಮಾಡದೆ ನೋಡಿ. Thank you.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ನಿಮಗೆ ಅಲ್ಲ, PRATHAM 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 ಒಂದು ಬಿಟ್ಟಲ್ಲಿ ನೋಡಿದೆ ನಾನು, ನಿಮ್ಮ ರೂಮ್ ಕರೀತಾರಲ್ಲ, ಏನೋ ವಿಷಯ ಇದೆಯಾ ನಿಮ್ದು? ಅಲ್ಲ, ಅದಕ್ಕಷ್ಟು ಜೋರಾಗಿ ಬನ್ನಿ ಬನ್ನಿ ಅಂತ ಕರೀತಾರಲ್ಲ ಅಂತ.
ಅಣ್ಣ ಅದು ಹೆಂಗಾಗೋಯ್ತು ಹೇಳ್ತೀನಿ. ಆಕ್ಚುಲಿ ಅದು ಜನಕ್ಕೆ ಗೊತ್ತಿಲ್ಲ ಏನಾಯ್ತು ಅಂತ ಹೇಳ್ತೀನಿ, ಸತ್ಯನೇ ಹೇಳ್ತೀನಿ, ನಾನ್ ಸುಳ್ಳೆ ಹೇಳಲ್ಲ. ನಾನು ಸುಳ್ಳು ಹೇಳಿದ್ರೆ ಸುನಾಮಿ ಬಂದ್ಬಿಡ್ತದೆ, ನಾನು ಸುಳ್ಳೆ ಹೇಳಲ್ಲ. ಆಕ್ಚುಲಿ ಏನಾಯ್ತು ಅಂದ್ರೆ, ತುಂಬಾ ಒಳ್ಳೆ ಪ್ರೈಸ್ಗೆ ನಟಭಯಂಕರ್ನ ಕಲರ್ಸ್ ಕೊಟ್ಟೆ. ಅದೆಲ್ಲ ಮುಗಿಸ್ಕೊ ಬಂದಾಗ PRATHAM ಜಿಯೋದವ್ರದೇ ಆಗಿರೋ ನ್ಯೂಸ್ ಸೈಟ್ ಒಂದ್ ಸ್ಪೆಷಲ್ ಒಂದು ಕಾರ್ಯಕ್ರಮ ಮಾಡ್ಕೊಡಿ, ಸೆಲೆಬ್ರಿಟೀಸ್ ಅನ್ನೇ ಬರೀ ಇದನ್ನೇ ನೋಡ್ತಾರೆ, ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್, ಈವೆಂಟ್ಸ್, ನೀವ್ ಯಾಕೆ ಪೊಲಿಟಿಕಲ್ ಇದನ್ನ ನೋಡಬಾರದು, ಗ್ರೌಂಡ್ ಒಂದ್ಸಲ ಹಿಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಈ ಮುಂಬೈ ಡೆಲ್ಲಿ ನಡೀತಲ್ಲ ಅದೇ ಸಮೀಕ್ಷೆನ ಆಯ್ತಿರ್ತದೆ, ನೀ ಯಾಕಪ್ಪ ಇದು ಜನಸಾಮಾನ್ಯರು ಮಾತಾಡ್ಸೋರು ಹೆಂಗಿರ್ಬಾರ್ದು. ನಾನ್ ನೆಕ್ಸ್ಟ್ ಹೆಂಗಿರ್ ಕರ್ನಾಟಕದಲ್ಲೇ ಬರ್ತದೆ, ಫಸ್ಟ್ ನೈಟ್ ಮೂವಿ ಬರ್ತದೆ, ಜನಗಳನ್ನೆಲ್ಲ ನೋಡ್ಕೊ ಬರಮ ಅಂತ ಹೊಂಟೋಗ್ಬಿಟ್ಟ. ಅಲ್ಲಿ ಪುಣ್ಯಾತ್ಮ ಸಿಕ್ಕಬಿಟ್ಟ. ಸಿಕ್ಕಬಿಟ್ಮೇಲೆ ಕೇಳಿದೆ ಒಂದ್ ಪ್ರಶ್ನೆ, ಅದನ್ನೇ ಇಟ್ಕೊಂಡೆಲ್ಲ ಹೊಡಿತವ್ರೆ, ಅವ್ನ್ ಕರೆದ್ಬಿಟ್ಟ ಅಂತ. ಅವ್ನು ಹೇಳಿದ್ದೇ ಬೇರೆ, ಅವ್ನ್ ಹೇಳಿದ್ದು ನಾನು ಏನಂತ ಅಂತ ಹೇಳಿದ್ರೆ, ಅಣ್ಣ ನಿನ್ ಮದುವೆ ಯಾವಾಗಪ್ಪ ಅಂತ ಕೇಳಿದೆ, ಅಷ್ಟೇ ಕೇಳಿದ್ದು. ಅದ ಬಿಟ್ಬಿಡಿ, ಈಗ ಅವ್ನ್ ಮದುವೆನಾರು ಆಗ್ಲಿ ಇನ್ನೊಂದಾರು ಮಾಡ್ಲಿ, ಬಿಟ್ಬಿಡಿ, ನೀನ್ ಫಸ್ಟ್ ಬಂದು ಉತ್ತರ ಕೊಡು ಪ್ರಜ್ವಲ್, ನೀ ಬಂದು ಉತ್ತರ ಕೊಟ್ರೆ ಇದೆಲ್ಲ ಸಾಲ್ವ್ ಆಯ್ತೆ. ಯಾಕೆಂದ್ರೆ ತುಂಬಾ ಜನಕ್ಕೆ ಟೆನ್ಷನ್ ಆಗ್ಬಿಟ್ಟೈತೆ. ಅಲ್ಲಲ್ಲ ಒಂದ್ ನಿಮಿಷ, ಅದು ರೂಮಲ್ಲಿ ಸಿನಿಮಾ ನೋಡೋಣ ನಟಭಯಂಕರನ ಸುಮ್ಮನೆ. ಈಗ ನೀ ಬಂದು ಕೊಡೋ ತನಕ ಯಾವ ಕಂಟೆಂಟು ಆನ್ ಏರ್ ಆಗಲ್ಲ. ಯಾರು ಸತ್ತೋದ್ರು ಒಂದ್ ಸಣ್ಣ ನ್ಯೂಸ್ ಬಂದ್ಬಿಡ್ತದೆ. ಅಲ್ಲ ಇವರು ಪ್ರೊಡ್ಯೂಸರ್ ಅವ್ರು ಯಾರೋ ಒಬ್ರು ತೀರ್ಕೊಬಿಟ್ರು ಸೂಸೈಡ್, ಹೆಸರೇನು ಅಲ್ಲ, ಸಣ್ಣ ಸ್ಕ್ರಾಲಿಂಗ್ ಅಲ್ಲಿ ಹೊಂಟೋಯ್ತು. ಯಾರೋ ಪ್ರೊಡ್ಯೂಸರ್ ಹೆಸರು ಸೌಂದರ್ಯ ಜಗದೀಶು. ಆ ಜಗದೀಶು ತೀರ್ಕೊಬಿಟ್ರು, ಟುಪುಕು ಒಂದು ರೌಂಡ್ ಅಲ್ಲಿ ಹೊಂಟೋಯ್ತು. ನಿಂದೆ highlight full. Second phase election 14 constituency, ಅದು ಟುಪುಕು ಬಂದು ಹೊಂಟೋಯ್ತು. ಎಲೆಕ್ಷನ್ ಹೊಟ್ಟೊಂದಿನ ಬರೀ ನಿಂದೆ. ನಿನ್ ಅಂದ್ರೆ ನಿನ್ ನ್ಯೂಸ್ ನಾನು ನೀನ್ ಮಾಡಿದೆ ಅಂತೂ ಹೇಳಲ್ಲಕ್ಕಪ್ಪ. ನೀನಾಗಿ ನೀನೇ ಬಂದೇನೋ ಉತ್ತರ ಕೊಡೋ ತನಕ ನಿನ್ನ ಇವ್ರು ಬಿಡಲ್ಲ, ನಿನ್ನವ್ರು ಬಿಡೋ ತನಕ ಬೇರೆ ಕಂಟೆಂಟ್ ಹೋಗಲ್ಲ, ಸಿನಿಮಾಗೆ ಪಬ್ಲಿಸಿಟಿ ಸಿಗಲ್ಲ. ನೀನು ಫಸ್ಟ್ ಬಂದು ಉತ್ತರ ಕೊಟ್ಬಿಟ್ಟು ಹೊಂಟೋಗು. ಚಿತ್ರರಂಗದ ಪರವಾಗಿ ನಿನಗೆ ಒಂದು ಮನವಿ ಪ್ರಜ್ವಲ್ಲು. Thank you.
ನಮ್ಮ ಒಂದು ಎಸ್ ಕ್ವಶನ್ ಮಾರ್ಕ್ ಸೈಲೆನ್ಸ್ಗೂ ಮತ್ತೆ ಪ್ರಜ್ವಲ್ಗೂ ಯಾವ ಸಂಬಂಧ ಇಲ್ಲ. ಜಸ್ಟ್ ಅದ್ರ ಬಗ್ಗೆ ಒಪಿನಿಯನ್ ಕೊಡ್ತಾ ಇದ್ದಾರೆ ಅಷ್ಟೇ.
ಅವ್ರ ಸೈಲೆನ್ಸ್ ನಾನೇನ್ ಕೊಡಕ್ಕಾಯ್ತು? ಅವ್ನು ಕೊಡ್ಬೇಕು, ಅವರಪ್ಪ ಕೊಡಬೇಕು. ಅವರಪ್ಪ ಈಗಿಲ್ಲ, ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಸೊ ಅದರಿಂದ ನಾವು ಕೊಡಕ್ಕಾಗಲ್ಲ, ಅವರೇ ಕೊಟ್ಕೋಬೇಕು.